ನಮಸ್ತೆ ಸ್ನೇಹಿತರೆ, Bhagya vichara jagattu ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಮುಕ್ಕೋಟಿ ದೇವತೆಗಳನ್ನು ಆರಾಧನೆ ಮಾಡ್ತೀವಿ ಅನ್ನುವಂತಹ ಮಾತಿದೆ. ಹಾಗೆ ದೇವಾನು ದೇವತೆಗಳಿಗೆ ದೇವಾಲಯವನ್ನು ಕಟ್ಟಿ ಪೂಜೆಯನ್ನು ಮಾಡಲಾಗತ್ತೆ. ಆದರೆ ಕಾಲ ಮುಂದುವರೆದಂತೆ ಜ್ಞಾನ ಸಿದ್ಧಿಯನ್ನು ಪಡ್ಕೊಂಡಂತಹ ಮಹಾನ್ ವ್ಯಕ್ತಿಗಳಿಗೂ ಸಹ ದೇವಾಲಯವನ್ನು ಕಟ್ಟಲಾಗಿದೆ. ಆದರೆ ಮಹಾಭಾರತದಲ್ಲಿ ಬರುವಂತಹ ಅತಿ ಪ್ರಸಿದ್ಧ ಖಳನಾಯಕನಾದಂತಹ duryodhanaನಿಗೂ ಸಹ ದೇವಾಲಯವನ್ನು ಕಟ್ಟಿದ್ದಾರೆ ಅಂದರೆ ನೀವು ನಂಬ್ತೀರಾ? ಹಾಗಾದರೆ ನಿಜಕ್ಕೂ ಈ ದೇವಾಲಯ ಇರೋದಾದ್ರೂ ಎಲ್ಲಿ, ಅದನ್ನು ಕಟ್ಟಿದ್ದಾದ್ರೂ ಯಾಕೆ? ಈ ಎಲ್ಲ ಮಾಹಿತಿಯನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕಿಂತ ಮೊದಲು ನಿಮ್ಮ ಪ್ರೋತ್ಸಾಹ ಸಹಕಾರ ನಮಗಿರಲಿ ಸ್ನೇಹಿತರೆ. ನಮ್ಮ ಚಾನೆಲ್ನ ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ನೋಟಿಫಿಕೇಷನ್ಗಳಿಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಮಹಾಭಾರತ ಮಹಾಕಾವ್ಯದಲ್ಲಿ ಕಂಡುಬರುವಂತಹ ಅತಿ ಪ್ರಸಿದ್ಧ ಖಳನಾಯಕನೇ ಈ ದುರ್ಯೋಧನ. ದುರ್ಯೋಧನ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದೇನೆಂದರೆ ಅವನೊಬ್ಬ ಮೋಸಗಾರ, ಅವನೊಬ್ಬ ದುಷ್ಟ, ಹಾಗೆ ಎಲ್ಲರೂ ದ್ವೇಷಿಸುವಂತಹ ವ್ಯಕ್ತಿತ್ವವನ್ನು ಹೊಂದಿರುವಂಥವನು. ಹಾಗೆ ತನ್ನ ಸಹೋದರರನ್ನೇ ಅಂದರೆ ಪಾಂಡುವಿನ ಮಕ್ಕಳನ್ನ ದ್ವೇಷ ಮಾಡ್ತಾ ಇದ್ದ. ಹಾಗೆ ತನ್ನ ಅತ್ತಿಗೆಯಾದಂತಹ ದ್ರೌಪದಿಯನ್ನ ಕೆಟ್ಟದಾಗಿ ನಡೆಸಿಕೊಂಡವನು ಇವನು ಎನ್ನುವಂತಹ ಮನೋಭಾವನೆ ಬರುತ್ತೆ. ಆದರೆ ಒಂದು ಕಡೆ ಭಗವಾನ್ ಶ್ರೀಕೃಷ್ಣ ಹೇಳ್ತಾರೆ, ಈ ಭೂಮಿ ಮೇಲೆ ಹುಟ್ಟಿದಂತಹ ಯಾರೊಬ್ಬರೂ ಸಹ ಸಂಪೂರ್ಣವಾಗಿ ಸಂತರೂ ಅಲ್ಲ ಅಥವಾ ಸಂಪೂರ್ಣವಾಗಿ ಪಾಪಿಗಳು ಅಥವಾ ದುಷ್ಟರೂ ಅಲ್ಲ ಅಂತ. ಅದೇ ರೀತಿಯಾಗಿ ದುರ್ಯೋಧನನು ಸಹ ಉಳಿದವರಿಗಿಂತ ಏನು ಭಿನ್ನವೇನಲ್ಲ. ಅವನು ಎಷ್ಟೆಲ್ಲ ತಪ್ಪುಗಳನ್ನು ಮಾಡಿದ್ರೂ ಸಹ ಅದರ ಹೊರತಾಗಿಯೂ ಅವನನ್ನು ಅನೇಕ ವಿದ್ವಾಂಸರು ಅವನೊಬ್ಬ ನ್ಯಾಯಯುತ ರಾಜ, ಅದ್ಭುತ ತಂತ್ರಗಾರ, ಹಾಗೆ ಕರ್ತವ್ಯ ನಿಷ್ಠೆಯುಳ್ಳಂತಹ ಕ್ಷತ್ರಿಯ ಅಂತ ಪರಿಗಣಿಸಿದ್ದಾರೆ. ದುರ್ಯೋಧನನು ಸಹ ದಯಾಳು ಆಗಿದ್ದ, ಧೈರ್ಯಶಾಲಿಯಾಗಿದ್ದ, ಹಾಗೆ ಎಲ್ಲರನ್ನ ಸ್ನೇಹಭಾವದಿಂದ ಕಾಣುವಂತಹ ಸ್ನೇಹಜೀವಿಯಾಗಿದ್ದ. ಉತ್ತಮ ಸ್ನೇಹಕ್ಕೆ ಹೆಸರು ದುರ್ಯೋಧನ ಎಂಬಂತೆ ಇದ್ದ. ಹೀಗೆ ಇನ್ನೂ ಹಲವಾರು ಪ್ರಶಂಸನೀಯ ಗುಣಗಳನ್ನು ಹೊಂದಿದ್ದಾತ ಇವನು. ಇವನ ಒಳ್ಳೆಯತನಕ್ಕೆ ಸಾಕ್ಷಿಯೇ ಜನರು ಅವನಿಗಾಗಿ ಕಟ್ಟಿರುವಂತಹ ದೇವಾಲಯಗಳಾಗಿವೆ. ಹೌದು ಸ್ನೇಹಿತರೆ, ಕೇರಳ ಹಾಗೂ ಉತ್ತರಾಖಂಡ ರಾಜ್ಯಗಳಲ್ಲಿ ದುರ್ಯೋಧನನಿಗಾಗಿ ದೇವಾಲಯಗಳನ್ನು ಕಟ್ಟಲಾಗಿದೆ. ಮೊದಲಿಗೆ ಹೇಳೋದಾದರೆ ಪೊರುವಾಜಿ ಪೆರುವಿರುತ್ತಿ ಮಲನಾಡ ದೇವಾಲಯ, ಇದನ್ನ ದುರ್ಯೋಧನನಿಗಾಗಿ ಕಟ್ಟಿದಂತಹ ದೇವಾಲಯ ಆಗಿದೆ. ಇದು ಕೇರಳದ ಕೊಲ್ಲಂ ಜಿಲ್ಲೆಯ ಪೊರುವಾಜಿ ಗ್ರಾಮದೊಳಗೆ ನಿರ್ಮಿತವಾದಂತಹ ದೇವಾಲಯ. ಈ ದೇವಾಲಯವನ್ನ ಸ್ಥಾಪಿಸೋದಕ್ಕೆ ಪೌರಾಣಿಕ ಹಿನ್ನೆಲೆ ಇದೆ. ಅದೇನೆಂದರೆ, ಪಾಂಡವರು ವನವಾಸದಲ್ಲಿದ್ದಾಗ ಅವರನ್ನ ಹುಡುಕೋದಕ್ಕೆ ಅಂತ ದುರ್ಯೋಧನ ಹೋಗಿದ್ನಂತೆ. ಕೇರಳದ ದಕ್ಷಿಣದ ಕಾಡುಗಳಲ್ಲಿ ತನ್ನ ಹುಡುಕಾಟದ ಸಮಯದಲ್ಲಿ ಅವನು ಈ ಸ್ಥಳವನ್ನು ತಲುಪಿದನಂತೆ. ತುಂಬ ಬಳಲಿ ಬಾಯಾರಿಕೆಯಿಂದ ಕೂಡಿದಂತಹ ದುರ್ಯೋಧನ ಅಲ್ಲಿದ್ದಂತಹ ಮುದುಕಿಗೆ ಕುಡಿಯಲು ಸ್ವಲ್ಪ ನೀರು ಕೇಳಿದನಂತೆ. ಆಗ ಕುರುವ ವಂಶದವರಾದ ಆ ಮುದುಕಿ ಹಾಗೆ ಇತರ ಬುಡಕಟ್ಟು ಜನಾಂಗದವರು ಅವನಿಗೆ ಕುಡಿಯಲು ನೀರು ಹಾಗೆ ಆಹಾರವನ್ನ ಉಣಬಡಿಸಿ ಅವನನ್ನ ಸಂತುಷ್ಟಪಡಿಸಿದರಂತೆ. ಹಾಗೆ ಅವನನ್ನ ಬಹಳ ಕಾಳಜಿಯಿಂದ ನೋಡಿಕೊಂಡರಂತೆ. ನಂತರ ದುರ್ಯೋಧನ ಒಬ್ಬ ರಾಜನೆಂದು ತಿಳಿದು ಅಲ್ಲಿನ ಕುರುವ ಜಾತಿಯವರು ದುರ್ಯೋಧನನಿಗೆ ಹೇಳಿದರಂತೆ, ನಮ್ಮಿಂದ ನೀವು ಅಸ್ಪೃಶ್ಯರಾದಿರಿ, ನಮ್ಮ ಮನೆಯ ಆಹಾರ ನೀರನ್ನ ಸೇವಿಸಿದಿರಿ ಎಂದು ಬೇಸರವನ್ನು ವ್ಯಕ್ತಪಡಿಸಿದರಂತೆ. ಆಗ ದುರ್ಯೋಧನ ಎಂದೂ ಜಾತಿ ಭೇದ ಭಾವ ಮಾಡದ, ಜಾತಿ ಪದ್ಧತಿಯನ್ನ ನಂಬದಂತಹ ಅವನು ಅವರಿಗೆ ಹೇಳಿದನಂತೆ, ನಿಮ್ಮ ಆತಿಥ್ಯದಿಂದ ನನಗೆ ತುಂಬ ಸಂತೋಷವಾಗಿದೆ, ಕುಡಿಯುವ ನೀರಿಗೆ ಭೇದ ಭಾವ ಉಂಟೆ ಎಂದು ಅಜ್ಜಿಯನ್ನು ಹಾಗೂ ಅಲ್ಲಿದ್ದಂತಹ ಬುಡಕಟ್ಟು ಜನಾಂಗದವರನ್ನು ಸಮಾಧಾನಪಡಿಸಿದನಂತೆ. ಹಾಗೆ ಅವರಿಗೆ ಕೃತಜ್ಞತೆಯನ್ನ ತೋರಿಸಲು ಅಲ್ಲಿ ಬೆಟ್ಟದ ಮೇಲೆ ಕುಳಿತು ಹಳ್ಳಿಯಲ್ಲಿ ವಾಸಿಸುವ ಜನರ ಯೋಗಕ್ಷೇಮಕ್ಕಾಗಿ ಶಿವನನ್ನ ಪ್ರಾರ್ಥನೆ ಮಾಡಿದನಂತೆ. ಅಷ್ಟೇ ಅಲ್ಲ, ಹಳ್ಳಿಗರಿಗೆ ಕೃಷಿ ಭೂಮಿಯನ್ನೂ ಸಹ ಕೊಟ್ಟನಂತೆ. ನಂತರ ಅವನ ಮೇಲಿನ ಪ್ರೀತಿಯಿಂದ ಅಲ್ಲಿನ ಗ್ರಾಮಸ್ಥರು ಅವನು ಧ್ಯಾನ ಮಾಡಿದಂತಹ ಸ್ಥಳದಲ್ಲಿಯೇ ಪೊರುವಾಜಿ ಪೆರುವಿನತ್ತಿ ಮಲನಾಡ ದೇವಾಲಯವನ್ನ ಅವನಿಗಾಗಿ ನಿರ್ಮಿಸಿದರಂತೆ. ಈ ದೇವಾಲಯದ ವೈಶಿಷ್ಟ್ಯವೇನೆಂದರೆ ಆ ದೇವಾಲಯದಲ್ಲಿ ಯಾವುದೇ ರೀತಿಯ ವಿಗ್ರಹಗಳಿಲ್ಲ, ಮತ್ತೆ ದುರ್ಯೋಧನನ ವಿಗ್ರಹವನ್ನೂ ಸಹ ಅದು ಹೊಂದಿಲ್ಲ. ಆದರೆ ಅಲ್ಲಿ ಮಂಟಪ ಅಥವಾ ಅಲ್ತಾರ ಎಂದು ಕರೆಯಲ್ಪಡುವಂತಹ ಎತ್ತರವಾದ ವೇದಿಕೆಯನ್ನು ಕಾಣಬಹುದು. ಅಲ್ಲಿ ಭಕ್ತರು ಪ್ರಾರ್ಥನೆ ಮತ್ತು ಧ್ಯಾನವನ್ನ ಮಾಡ್ತಾರಂತೆ. ಹಾಗೆ ಅಲ್ಲಿ ಮನಸಾರೆ ಬೇಡಿಕೊಂಡದ್ದು ಈಡೇರುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಹಾಗೆ ಇಲ್ಲಿಯವರೆಗೂ ಸಹ ಆ ದೇವಾಲಯದಲ್ಲಿ ಕುರುವ ಸಮುದಾಯದವರೇ ಅರ್ಚಕರಾಗಿ ಸೇವೆ ಮಾಡ್ತಾ ಬಂದಿದ್ದಾರಂತೆ. ಹಾಗೆ ಅಲ್ಲಿನ ಜನ ನಾವು ಕೌರವ ವಂಶಜರು ಎಂದು ಹೇಳಿಕೊಳ್ತಾರೆ. ಇದು ಒಂದು ಕಡೆ ಆದರೆ, ಎರಡನೆಯದಾಗಿ ದೇವಭೂಮಿ ಅಥವಾ ದೇವರ ನಾಡು ಎಂದು ಕರೆಯಲಾಗುವಂತಹ ಉತ್ತರಾಖಂಡದ ಜಕೋಲ್ನಲ್ಲಿ ದುರ್ಯೋಧನನ ದೇವಾಲಯವನ್ನ ನಿರ್ಮಿಸಲಾಗಿದೆ. ಇದಕ್ಕೂ ಪೌರಾಣಿಕ ಹಿನ್ನೆಲೆ ಇದೆ. ಏನಂದ್ರೆ, ಪಾಂಡವರು ವನವಾಸಕ್ಕೆ ಹೋದಂತಹ ಸಮಯದಲ್ಲಿ ಅವರನ್ನ ಹುಡುಕುತ್ತಾ ದುರ್ಯೋಧನ ಉತ್ತರಾಖಂಡದ ಗರ್ವಾಲ್ ಹಿಮಾಲಯದ ಜೌಜರ್ ಭವಾಲ್ ಈ ಪ್ರದೇಶವನ್ನ ತಲುಪಿದನಂತೆ. ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನ ಕಂಡು ಪುಳಕಿತನಾದಂತಹ ದುರ್ಯೋಧನ ಅಲ್ಲಿನ ಸ್ಥಳೀಯ ದೇವರಾದ ಭಗವಾನ್ ಮಹಾಸು ಅವರನ್ನ ಹಿಮಾಲಯದ ಪಕ್ಕದಲ್ಲೇ ತನಗೆ ಒಂದು ಕಣಿವೆಯನ್ನು ನೀಡುವಂತೆ ಪ್ರಾರ್ಥನೆ ಮಾಡಿದನಂತೆ. ಆಗ ಭಗವಾನ್ ಮಹಾಸು ಒಪ್ಪಿ ದುರ್ಯೋಧನ ಈ ಪ್ರದೇಶದ ಜನರನ್ನ ಚೆನ್ನಾಗಿ ನೋಡಿಕೊಳ್ತಾನೆ ಎನ್ನುವಂತಹ ಭರವಸೆಯೊಂದಿಗೆ ಆತನಿಗೆ ಆ ಭೂಮಿಯನ್ನು ದಯಪಾಲಿಸಿದನಂತೆ. ಹಾಗಾಗಿ ಅಲ್ಲಿನ ಜನರು ಕೌರವರು ತಮ್ಮ ಪೂರ್ವಜರು ಎಂದು ಹೇಳಿಕೊಳ್ತಾರೆ. ಹಾಗೆ ದಂತಕಥೆಗಳ ಪ್ರಕಾರ ಮಹಾಭಾರತದ ಯುದ್ಧದಲ್ಲಿ ಕೌರವರು ಸೋತಾಗ, ಅದರಲ್ಲೂ ದುರ್ಯೋಧನ ಮರಣವನ್ನು ಹೊಂದಿದಾಗ ಅಲ್ಲಿನ ಜನರ ದುಃಖ ಅತಿಯಾಗಿ ತೀವ್ರವಾಗಿ ಅಳುತ್ತಾ ಇದ್ರಂತೆ. ಅವರ ಕಣ್ಣೀರೇ ತಮಸ್ ಎಂಬ ನದಿಯಾಗಿ ಮಾರ್ಪಟ್ಟಿತ್ತು ಎನ್ನುವಂತಹ ನಂಬಿಕೆ ಇದೆ. ಹಾಗೆ ಇದನ್ನು ಇಂದು ಟನ್ಸ್ ನದಿ ಅಂತಲೂ ಕರೆಯಲಾಗುತ್ತೆ. ಹಾಗೆ ಇಂದಿಗೂ ಸಹ ಇಲ್ಲಿನ ದೇವಾಲಯದಲ್ಲಿ ಆಷಾಢ ಮಾಸದಲ್ಲಿ ದುರ್ಯೋಧನನ ವಿಗ್ರಹವನ್ನು ಮೆರವಣಿಗೆ ಮಾಡಿ ವಿಶೇಷ ಆಚರಣೆಗಳೊಂದಿಗೆ ಪೂಜಿಸಲಾಗುತ್ತೆ. ಸ್ನೇಹಿತರೆ, ಇಂತಹ ಪೌರಾಣಿಕ ರೋಚಕ ಕಥೆಗಳು ಸಾಕಷ್ಟಿವೆ. ಅವುಗಳನ್ನು ತಿಳಿಸುವ ಪ್ರಯತ್ನ ನಮ್ಮದು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಕಥೆಯೊಂದಿಗೆ ಸಿಗೋಣ. ಧನ್ಯವಾದಗಳು.